ಏನ್ ಮಾಡ್ತಿದ್ದಾರೆ ಹತ್ತೂರಿನ ಬಂಟ ಜಮೀನ್ದಾರವರು?
ತಿರುಪತಿ, ಏ ತಿರುಪತಿ, ಚಕ್ರವರ್ತಿ ಚಂದ್ರಕಾಂತನಿಗಳು ಬಂದಿದ್ದಾರೆ ಅಂತೆ ಕೂಗಿ ಕರೆಯೋ ತಿರುಪತಿ.
ಏ ರಂಗನಾಥ, ರಂಗನಾಥ, ಇದೇನಪ್ಪ ಮನೆಯಲ್ಲಿ?
ಇದ್ದಾರೆ ಯಾರವರು?
ನಾವೇ ತಾಯಿ, ಚಕ್ರವರ್ತಿ ಚಂದ್ರಕಾಂತ್ ಕಂಪ್ನಿ ಕಡೆಯಲ್ಲಿಂದ ಕನ್ಯಾ ಹಣ್ಣು ಕಾಯಿ ಇಟ್ಟು ಕನ್ಯಾ ನೋಡಲು ಬಂದಿದ್ದೇವೆ.
ಓಹ್ ಹೌದಾ, ಎಲ್ಲರಿಗೂ ನಮಸ್ಕಾರ, ಕುಳಿತುಕೊಳ್ಳಿ. ಅಂದ ಹಾಗೆ ನಮ್ಮಣ್ಣ ಈಗಲೇ ಬರ್ತಾನೆ. ಆ ಭದ್ರಿ ಅಣ್ಣ ಒಳಗಡೆ ಇದ್ದಾರೆ, ಈಗಲೇ ಬರ್ತಾರೆ.
ಸಂತೋಷ. ಅಪ್ಸರೆ ಅಂತ ಅರಗಿಣಿಯನ್ನು ನನ್ನ ಮನೆಗೆ ಸೊಸೆಯೇ ಬರ್ತಂದ್ರೆ ಇದು ಅಪರೂಪವೇ ಸರಿ.
<laughs> ಅದು ನಿಮ್ಮ ತಮ್ಮನ ಸೌಭಾಗ್ಯವೇ ಸೌಭಾಗ್ಯ. ಕುಳಿತುಕೊಳ್ಳಿರಿ.
ನಿಲ್ಲಿರಿ, ನಮ್ಮ ಮನೆಗೆ ಬಂದು ಕುಳಿತುಕೊಳ್ಳುವ ಯೋಗ್ಯತೆ ನಿಮಗಿಲ್ಲ.
ಅಣ್ಣ ನೋಡಿ, ಇವರು ಹಣ್ಣು ಕಾಯಿ ತೆಗೆದುಕೊಂಡು ಬಂದು ನನ್ನನ್ನು ಕನ್ಯೆ ಮಾಡುತ್ತಿದ್ದಾರೆ. ನೀವು ಏನು ಮಾತನಾಡುತ್ತಿದ್ದೀರಾ?
ಭಾಗ್ಯಶ್ರೀ, ಇವರು ಹಣ್ಣು ಕಾಯಿ ನೆಟ್ಟು ಉಡಿ ನೋಡಿ ಉಡಿ ತುಂಬಿ ಕನ್ಯೆ ನೋಡಲು ಬಂದಿಲ್ಲವಪ್ಪ, ನಿನ್ನ ಹೆಣ ನೋಡಲು ಬಂದಿದ್ದಾರೆ.
ಲಕ್ಷ್ಮೀಕಾಂತ, ಏನಿದು ಪ್ರಾರಬ್ಧಕ್ಕೆ ಅಪಶಕುನ?
ನಿನ್ನ ತಮ್ಮನಲ್ಲದೆ ಬೇರೆ ಯಾರು ಜಮೀನ್ದಾರ್ ನಮ್ಮನ್ನು ಇಲ್ಲಿಗೆ ಬರಲಿಕ್ಕೆ ಹೇಳಿ ತಪ್ಪಿಸಿಕೊಂಡು ಇವನಿಂದ ಈ ಮಾತು ಅನಿಸುವುದು ತರವಲ್ಲ.
ಹುಚ್ಚ ಹುಡುಗ ಮಾತಾಡ್ತತೆ, ಏರ್ಲಿ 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 ಏರ್ಲಿ.
ಹುಚ್ಚನೆಂದು ನನಗೆ ನಿನ್ನೆಚ್ಚರ ತಪ್ಪಿ ರೌಡಿತರ ಮಾತನಾಡಿದರೆ ಕ್ರಾಂತಿ ಎಂಬ ನನ್ನ ಕೊಡ್ಲೆಯಿಂದ ನಿನ್ನನ್ನು ಕಚ ಕಚನೆ ಕೊಚ್ಚಿ ನೆಚ್ಚು ನೂರು ಮಾಡಿಬಿಡುವೆ.
ತಮ್ಮ, ಏನಿದು ಎಲ್ಲ ರಾದಂತ? ನನಗಿದು ಎಲ್ಲ ಬೇಕಾಗಿಲ್ಲ.
ನೀವು ಕೊಟ್ಟ ಮಾತು ಏನಂತ ಕೇಳಿ ಸಂದನಿ.
ಭಾಗ್ಯಶ್ರೀ, ಹೇ ಭಾಗ್ಯಶ್ರೀ, ನಿಮ್ಮಣ್ಣ ಈ ರೀತಿಗೆ ಮಾತು ಮಾತು ಬೆಳೆಸಿದರೆ ನಮ್ಮ ಪ್ರೀತಿ ಅಳಿಸಿ ಹೋಗುವುದು. ಚೆನ್ನಾಗಿ ಯೋಚನೆ ಮಾಡು.
ಅಣ್ಣ, ಯಾಕೆ ಈ ರೀತಿ ಮಾತನಾಡುತ್ತಿರುವೆ? ನೋಡಿ, ನಾನು ಇವರನ್ನು ಮನಸಾರೆ ಪ್ರೀತಿ ಮಾಡುತ್ತಿದ್ದೇನೆ. ನೀವು ಈ ರೀತಿ ಮಾತನಾಡಬೇಡಿ. ನೋಡಿ, ಈ ಲಕ್ಷ್ಮೀಕಾಂತನೇ ನನಗೆ ಕೈ ಹಿಡಿಯುವ ಗಂಡ.
ಬಾಯ್ ಮುಚ್ಚು ಭಾಗ್ಯಶ್ರೀ. ಇನ್ನೊಮ್ಮೆ ನುಡಿಯದಿರುವ ನಿನ್ನ ನುಡಿಯನ್ನು ನಮ್ಮ ವಂಶಕ್ಕೆ ಕಡುವೈರಿಯಾಗಿ ನಿಂತಿರುವ ಈ ಚಂಡಾಲ ನಿನ್ನ ಕೈ ಹಿಡಿಯುವ ಗಂಡನೇ ಸಾಧ್ಯವಿಲ್ಲ. ಇವನ ಕೃತಿ ನಿನಗೆ ಗೊತ್ತಿಲ್ಲ. ಇವನು ಮನೆ ಪ್ರಸಂಗ ಬಿದ್ದರೆ ತಾಯಿಯನ್ನು ಬಿಡಲಾರದ ಹೇಸಿ. ಬಾಯಿ ಮುಚ್ಚಲೇ ಕ್ಷುದ್ರ. ಇನ್ನೊಂದು ಕ್ಷಣ ನೀ ನನ್ನ ಮನೆಯಲ್ಲಿ ನಿಂತರೆ ಇದೇ ಕೊಡ್ಲಿಯಿಂದ ನಿನ್ನ ದೇಹ ಆಗುವುದು ಚಿತ್ರ ಚಿತ್ರ.
ಭದ್ರ, ಏನಿದೆಲ್ಲ ಆವೇಶ? ಮನೆಗೆ ಬಂದ ಅತಿಥಿಗಳ ಮೇಲೆ ಕೈ ಮಾಡುವುದು ನಿನ್ನ ಯೋಗ್ಯತೆಗೆ ತರವಲ್ಲ. ಸರಿ ಎಂದಕ್ಕೆ. ನಮಸ್ಕಾರ ಸಾಹುಕಾರರೇ.
ನಿನ್ನ ತಮ್ಮನದಿಂದ ಅಪಮಾನವಾಗಿದೆ ಸಾಕು.
ನಿನ್ನ ತಮ್ಮನಲ್ಲದೆ ಬೇರೆ ಯಾರಾದರೂ ಈ ರೀತಿ ಮಾತನಾಡಿದರೆ ಇಷ್ಟೊತ್ತಿಗೆ ಅವರ ಕತೆ ಮುಗಿಸಿ ಬಿಡ್ತಿದ್ದೆ.
ಸುಮ್ಮಕ ನಾವು ಅಂತಂದು ಹೇಳಿ ತಡ್ಕಂದವೆ. ಅದು ನಿಮ್ಮ ಮುಸುಡಿ ನೋಡಿ ಎಲ್ಲತ್ರ ಬೆಳಗ ಮುಂಜಾನೆ ಅಮ್ಮನ ತಲೆ ಅಮ್ಮನ ಕೋಣನ ಕಡ್ದಂಗ ಕಚ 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 ಇಷ್ಟೊತ್ತಿಗೆ ಕಡದ ಹೊಸ್ತು ಬಿಟ್ಟೈತ್ರಿ.
ಇರಲಿ ಇರಲಿ, ಅದನ್ನು ನಾನು ಸರಿಪಡಿಸುತ್ತೇನೆ. ಈಗ ನೀವು
ಅಣ್ಣ, ಅಣ್ಣ, ಆಗೋದಿಲ್ಲ, ಆಗೋದೇ ಇಲ್ಲ, ನಡೆ ಹೋಗೋಣ.
ನಿಲ್ಲಿ! ನಾನು ಹೇಳ್ತಾ ಇದ್ದೀನಿ, ಬಂದ ಕೆಲಸ ಮುಗಿಸ್ರಿ.
ಹೌದು ಲಕ್ಷ್ಮೀಕಾಂತ್, ಹೌದು. ಜಮೀನ್ದಾರ್ ಹೇಳ್ತಾರಂದ್ರೆ ನಾವು ಕೇಳಲೇಬೇಕು. ಹಾ ಜಮೀನ್ದಾರಿ, ಹಾ ಜಮೀನ್ದಾರಿ, ನೀವು ಹೇಳಿದ ಪ್ರಕಾರ ಹಣ್ಣುಕಾಯಿ ಇಟ್ಟು ನಿಮ್ಮ ತಂಗಿಯನ್ನು ಉಡಿ ತುಂಬಿ ಒಪ್ಪಿಕೊಂಡು ಬಂದೇವೆ. ತಾಂಬೂಲ ಬದಲಾವಣೆ.
ಈಗಲೇ ಆ ಕಾರ್ಯ ಮುಗಿಸಿಬಿಡೋಣ.
ಸಾಧ್ಯವಿಲ್ಲ. ಈ ಮನೆ ಹಾಳನ ಚರಿತ್ರೆ ನಿನಗೇನು ಚೆನ್ನಾಗಿ ಗೊತ್ತಿಲ್ಲ. ಇವರು ಮನೆ ಮುರುಕರು, ಈ ಮನೆ ಮುರುಕರಿಗೆ ನನ್ನ ತಂಗಿಯನ್ನು ಕೊಡಬೇಡಣ್ಣ, ಕೊಡಬೇಡ.
ಭದ್ರ, ನೀ ಮುಂದೆ ಮಾತನಾಡಿದರೆ ನಿನಗೆ ನನ್ನಾಣೆಯಾಗಿದೆ. ಇದು ಅಣ್ಣನ ಆಜ್ಞೆ, ನಡೆ ಒಳಗೆ.
ಅಣ್ಣ, ಅಣ್ಣ, ನೋಡಣ್ಣ, ಈ ನಮ್ಮ ಪ್ರೀತಿಗೆ ಈ ಭದ್ರಣ್ಣ ಯಾವತ್ತಿದ್ದರೂ ಕಲಿಸುತ್ತಿದ್ದಾನೆ. ನಾನು ಬದುಕಿದ್ದು ಏನು ಪ್ರಯೋಜನ ಅಣ್ಣ?
ತಂಗಿ, ತಂಗಿ, ಈ ಮಾತನ್ನು ಆಡಬೇಡಮ್ಮ, ಆಡಬೇಡ. ನಿನ್ನ ಮನಸ್ಸಿಗೆ ನೋವಾದರೆ ನಾನು ಬದುಕಿ ಉಳಿಯುವುದಿಲ್ಲ ತಂಗಿ, ಬದುಕಿ ಉಳಿಯುವುದಿಲ್ಲ. ನಿನ್ನ ಆಸೆ ಪೂರೈಸ್ತೀನಿ, ಸಮಾಧಾನ ಮಾಡಿಕೊಳ್ಳಮ್ಮ, ಸಮಾಧಾನ ಮಾಡಿಕೊಳ್ಳು.
ಶಾಬಾಸ್ ಶಾಬಾಸ್. ಅಣ್ಣ ಅಂದರು ಹೀಗಿರಬೇಕು, ತಮ್ಮ ಅಂದರು ಹೀಗಿರಬೇಕು. ಅಣ್ಣ ತಮ್ಮರ ನುಡಿ ಮುತ್ತನ್ನು ಕೇಳಿ ನನಗೆ ಆಶ್ಚರ್ಯವಾದರು ಅಣ್ಣನ ಆಜ್ಞೆಯನ್ನು ಪಾಲಿಸಿದ ತಮ್ಮನ್ನು ನೋಡಿ ನನಗೆ ಸಂತೋಷವಾಯಿತು.
ಅದಕ್ಕೆ ಶ್ರೀಮಂತರೇ, ಇವರಿಗೆ ಜನ ಮೆಚ್ಚಿದ ಜಮೀನ್ದಾರ್ ಮನೆತನ ಅನ್ನೋದು.
ಮೆಚ್ಚಿದ ಜಮೀನ್ದಾರ್ರಿ ನಿಮ್ಮ ನಿಚ್ಚಳವಾದ ಈ ಉತ್ತರಕ್ಕೆ.
<laughs> ಇವರು ಹೇಳಿ ಕೇಳಿ ಧರ್ಮಾತ್ಮರಲ್ಲವೇ? ಕೊಟ್ಟ ಮಾತಿಗೆ ತಪ್ಪಿ ನಡೆದರೆ ಮೆಚ್ಚವನು ಆ ಪರಮಾತ್ಮನ.
ಅಂದಾಗ ಕಾರ್ಯಕ್ರಮ ಮುಂದುವರ್ಸನವೇ?
ಅಭ್ಯಂತರವಿಲ್ಲ.
ಇವನೇ ನನ್ನ ತಮ್ಮ ಲಕ್ಷ್ಮೀಕಾಂತ, ನಿನಗೆ ಅಳಿಯನಾಗಬೇಕಾದವನು. ಕನ್ಯಾಮಣಿಯಾಗಿ ನಿನ್ನ ತಂಗಿಯನ್ನು ಸ್ವೀಕರಿಸಲು ಬಂದಿದ್ದೇವೆ.
ಎಲ್ಲರಿಗೂ ನಮಸ್ಕಾರ.
ತೊಡೆ ತಗೊಂಡಾಗ್ಯಾನ.
ತಂಗಿ, ಅಲಂಕೃತಳಾಗಿ ಕುರ್ಚಿಗೆ ಕೂಡ್ರಮ್ಮ.
ಛೇ ಛೇ, ಎಲ್ಲಾದರೂ ಉಂಟೆ? ಹುಟ್ಟಿನಿಂದಲೇ ಸೌಂದರ್ಯ ತುಂಬಿಕೊಂಡಿರುವ ನಿನ್ನ ತಂಗಿ ಅಲಂಕೃತ ಏತಕ್ಕೆ? ಹಾಗೆ ಕುಂತು ಬಿಡ್ಲಿ. ತಾಂಬೂಲ ಬದಲಾಸನವೇ? ನಾಳೆ ಗುರುವಾರ ಪುಷ್ಯ ನಕ್ಷತ್ರಕ್ಕೆ, ನಾಳೆ ಗುರುವಾರ ಪುಷ್ಯ ನಕ್ಷತ್ರಕ್ಕೆ ರಾಜಭೋಗಕ್ಕೆ ಇವರ ಮದುವೆ. ಒಪ್ಪಿನ?
ಒಪ್ಪಿಗೆ. ಹಾ ತಂಗಿ, ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸಮ್ಮ.
ಹಾ, ಏರ್ಲಿ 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 ಏರ್ಲಿ. ನನಗೇನು ಕೊಡೋದು ಬೇಡ, ಇವನು ಹಳೆಯನೂ ಆಗ್ಬೇಕು. ಆ ಹಳೆಯ ದೇವರಿಗೆ ಏನೇನು ಕೊಡ್ಬೇಕ ಅಲ್ಲೇ ಕೊಟ್ಟು ಬಿಡ್ರಿ, ನಾವಿನ್ನು ಬರ್ತೇವೆ.
ನಮಸ್ಕಾರ. ಬನ್ನಿ, ನಡೆಯಮ್ಮ ಒಳಗೆ.